ಸಮಾಜದ ಕಟ್ಟ ಕಡೆಯ ವ್ಯಕ್ತಿನೂ ಕೂಡ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಅಂದ್ರೆ ಅರ್ಥ ಆಗತ್ತದು. ಹಾಗಾಗಿ ಇದು ಬಹಳ ಪ್ರಮುಖವಾದಂಥ ವಿಚಾರ. ಹಾಗಾಗಿ ಇದನ್ನ ಈ ಒಂದು ಕಥಾವಸ್ತುವಾಗಿ ತಗೊಂಡು ಈ ಸಿನಿಮಾವನ್ನ ಮಾಡಿರ್ತಕ್ಕಂಥದ್ದು ಬಹಳ ಅತ್ಯಂತ ಸಂತೋಷಕರವಾದಂಥ ವಿಚಾರ. ಬಹಳ ಆತ್ಮೀಯ ಸ್ನೇಹಿತರು ನಮ್ಮ ಕುಮಾರ್ ಬಂಗಾರಪ್ಪನವರು, ನಾವೆಲ್ಲ ಜೊತೆಯಲ್ಲಿ ಶಾಸಕರೆಲ್ಲ ಕೆಲಸ ಮಾಡಿರ್ತಕ್ಕಂಥದ್ದು. ಶಿವರಾಮೇಗೌಡರು ಕೂಡ ಅದೇ ರೀತಿ, ಇವರೆಲ್ಲರೂ ಕೂಡ ಸೇರಿ ಈ ಒಂದು ಚಿತ್ರ, ಈ ಒಂದು ಈ ಒಂದು ಕಥಾವಸ್ತುವಿಗೆ ಒಂದು ಚಿತ್ರ, ಒಂದು ಸಿನಿಮಾ ಮಾಡಿ ಇವತ್ತು ರಾಜ್ಯದ ಜನತೆಗೆ ನೀಡ್ತಾ ಇದ್ದಾರೆ. ಅವರು ಹೇಳಿದ ರೀತಿಯಲ್ಲಿ ಇವತ್ತು ಬಹಳ ಸ್ಪರ್ಧಾತ್ಮಕವಾದಂಥ ಜಗತ್ತು, ಯಾವ ಸಿನಿಮಾಗಳು ದಿವಸಕ್ಕೆ ಎಷ್ಟು ಬರ್ತವೆ ಅಂತ ನೋಡೋಕ್ಕಾಗಲ್ಲ, ಅಷ್ಟು ಸಿನಿಮಾಗಳು ಬರ್ತಾ ಇದೆ. ಜನಕ್ಕೆ ಬಹಳಷ್ಟು ಗೊಂದಲ ಸೃಷ್ಟಿ ಮಾಡುವಷ್ಟು ಸಿನಿಮಾಗಳು ಇವತ್ತು ಎಲ್ಲ ಭಾಷೆನಲ್ಲಿ ರಿಲೀಸ್ ಆಗ್ತವೆ. ಅದ್ರ ಮಧ್ಯೆ ಈ ಒಂದು ಕಥಾವಸ್ತುವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥದ್ದಕ್ಕೆ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊತೀನಿ, ಈ ಚಿತ್ರ ಯಶಸ್ವಿ ಆಗ್ಬೇಕು, ಈ ವಿಚಾರ ಇದು ಎಲ್ಲ ಈ ಸಮಾಜದಲ್ಲಿ ಎಲ್ರಿಗೂ ಕೂಡ ಒಂದು ತಲುಪಬೇಕು. ಅದಕ್ಕೆ ಒಳ್ಳೇದಾಯ್ತು. ಕೃಷ್ಣಪ್ಪನವರು ಅವರು ಈ ಇದನ್ನ ಇದನ್ನ ಹೆಚ್ಚು ನೀವು ಬಹಳ ನಿಮ್ಮೆಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ನ್ಯಾಯ ನ್ಯಾಯಬೆಲೆ ಅಂಗಡಿಗಳ ಅವರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ತಿಳಿಸಿ ಇದನ್ನ ಇನ್ನೂ ಹೆಚ್ಚು ಪ್ರಚಾರ ಮಾಡಿ ಈ ಸಿನಿಮಾ ಯಶಸ್ವಿ ಆಗ್ಬೇಕು ಅಂತ ಅಂತ ಹೇಳಿ ನನಗೆ ನಂಬಿಕೆ ಇದೆ. ಶಿವರಾಮೇಗೌಡರು ಏನು ತಗೊಂಡಿಲ್ಲ, ಅದ್ರಲ್ಲಿ ಇದ್ರೇನು ಫೀಸ್ ತಗೊಂಡಿಲ್ಲ ಅನ್ಸುತ್ತೆ, ಅವರು ವೀಕ್ಷಣೆ ತಗೊಂಡಿಲ್ಲ, ಉಚಿತವಾಗಿ ಮಾಡಿದ್ದಾರೆ. ಅದರಿಂದ ನಿಮಗೂ ಕೂಡ ಶುಭವಾಗಲಿ. ನಮ್ಗೆ ಬಹಳ ಆತ್ಮೀಯವಾಗಿ ಕರೆದು ಇವತ್ತು ಇದು ಮಾಡಿದ್ದಾರೆ. ಆ ಅದೆಲ್ಲರೂ ಹೇಳಿದ ರೀತಿಯಲ್ಲಿ ಮಾಧ್ಯಮಗಳ ಪಾತ್ರನೂ ಕೂಡ ಬಹಳ ಹಿರಿದಿದೆ. ಇಂತಹ ಸಿನಿಮಾಗಳಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಇವತ್ತಿನ ಅನಿವಾರ್ಯತೆ ಮತ್ತೆ ಅವಶ್ಯಕತೆ ಇದೆ ಅಂತ ಹೇಳಿ ಬಹಳ ಸಂತೋಷ. ನನ್ ನಮ್ಮನ್ನ ಇಲ್ಲಿ ಕರೆಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಅವಕಾಶ ಮಾಡಿದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.
ಧನ್ಯವಾದಗಳು ಮಾನ್ಯ ಸಂಸದರು. ಹಾ.
ಹಾಗನೇ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಮಾಜಿ ಸಂಸದರು, ಆತ್ಮೀಯರು ಆಗಿರ್ತಕ್ಕಂಥ ಸನ್ಮಾನ್ಯ ಚಂದ್ರಪ್ಪನವರು ಎರಡು ಮಾತನ್ನ ಶುಭ ಕೋರ್ಬೇಕು ಅಂತ ಹೇಳಿ.
ಎಲ್- ಎಲ್ರಿಗೂ ನಮಸ್ಕಾರ. ಈ ನಾಮಾಂಕಿತ ತುಂಬಾ ಚೆನ್ನಾಗಿದೆ. ಸರ್ಕಾರಿ ನ್ಯಾಯಬೆಲೆ ಅಂಗಡಿ, ಪ್ರತಿ ಹಳ್ಳಿಲೂ ಸಹ ನ್ಯಾಯಬೆಲೆ ಅಂಗಡಿ ಬಗ್ಗೆ ನ್ಯಾಯಬೆಲೆ ಅಂಗಡಿ ಅಂತಾರೆ, ಅನ್ಯಾಯಬೆಲೆ ಅಂಗಡಿ ಅಂತಾರೆ. ಸ್ವಾಭಾವಿಕವಾಗಿ ಇದನ್ನು ನ್ಯಾಯಬೆಲೆ ಅಂಗಡಿಯಾಗಿ ತೋರಿಸೋದಕ್ಕೆ ತಾವು ಶ್ರಮ ಪಟ್ಟಿದ್ದೀರಿ ಅಂತ ನಾನು ಬಯಸ್ತೇನೆ. ಬಹಳ ಸಂತೋಷ. ಈ ನ್ಯಾಯಬೆಲೆ ಅಂಗಡಿ ಸಿನಿಮಾದಲ್ಲಿ ನಮ್ಮ ಗೆಳೆಯರಾದಂತಹ ಸನ್ಮಾನ್ಯ ಶಿವರಾಮೇಗೌಡರು ಮುಖ್ಯಮಂತ್ರಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮುಂದೆ ಅವರು ಮುಖ್ಯಮಂತ್ರಿ ಆಗುವ ಆಗುವ ಸಂಭವ ಇದೆ ಅಂತ ನಾನು ಭಾವಿಸ್ತೇನೆ, ಆಗಲಿ ಅಂತ ಭಾವಿಸ್ತೇನೆ. ಏಕೆಂದ್ರೆ
ಇರೋರೇ ಸಾಕಾಗಿದೆ ಈಗ.
ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು, ಎಂ ಪಿ ಪ್ರಕಾಶ್ ಅವರು, ಅವರೆಲ್ಲ ಆಗಿ ಡೆಪ್ಟಿ ಸಿ ಎಂ ಆದರು, ಮುಖ್ಯಮಂತ್ರಿನೂ ಆದರು. ನೀವು ಆ ಒಂದು ಸೌಭಾಗ್ಯ ಬರಲಿ ಅಂತ ಬಯಸಿ ಈ ಕಾರ್ಯಕ್ರಮಕ್ಕೆ ಮುನಿಯಪ್ಪನವ್ರನ್ನ ಫುಡ್ ಮಿನಿಸ್ಟರ್ ಕರಿಬೇಕಾಯ್ತು ಅಂತ ನಾನು ಹೇಳಿದೆ ಆಗಲೇ.
ಇಲ್ಲ, ನಾನು ಈ ಆಗ್ಲಿ ಈಗ ನೆನ್ಕಂಡೆ ಬಂದು ಹೊಡೆಯೋದು ಫುಡ್ ಮಿನಿಸ್ಟರ್ ಕರಿಬೋದಾಗಿತ್ತು ಧಾರಾಳವಾಗಿ.
ನಾನು ಅವಾಗಲೇ ಹೇಳ್ದೆ, ಕರ್ಕೊಂಬರ್ತಿದ್ವಿ ಅದ್ರಾಗೆ, ಚೆನ್ನಾಗಿರೋದು ಅದೊಂಥರ.
ನೀವ್ ಹಂಗಂದ್ರಿ, ನಾನ್ ಸಾಯಂಕಾಲ ಫೋನ್ ಮಾಡಿದ್ರೆ ಚಂದ್ರಪ್ಪನವ್ರು ಹಂಗಂದ್ರು.
ಆ, ಶುಭವಾಗಲಿ. ಈ ತಂಡದ ಎಲ್ಲರಿಗೂ ಸಹ ಭಗವಂತ ಒಳ್ಳೇದು ಮಾಡಲಿ ಮತ್ತು ಮಾಧ್ಯಮದ ಮಿತ್ರರಿಗೂ ಸಹ ತಮ್ಮ ಆಶೀರ್ವಾದ ಬಹಳ ಮುಖ್ಯ. ಯಾಕೆಂದ್ರೆ ತಾವು ಏನಾದ್ರು ಒಳ್ಳೆ ವಿಚಾರವನ್ನ ಬರೆದ್ರಿ ಅಂದ್ರೆ ತಮ್ಮ ಕೈಲಿದೆ ಎಲ್ಲ, ಮನೆ ಮನೆ ಮುಟ್ಟೋದು, ಮನಸ್ಸನ್ನ ಮುಟ್ಟುವಂಥದ್ದು ಮಾಧ್ಯಮದವರ ಕೈಲಿದೆ ಅನ್ನುವಂಥ ಭಾವನೆಯಿಂದ ತಮ್ಮ ಆಶೀರ್ವಾದ ಇದಕ್ಕಿರ್ಲಿ. ಎಲ್ಲ ನಟನ ಮಾಡೋರಿಗೆ ನಮ್ಮ ಕುಮಾರ್ ಬಂಗಾರಪ್ಪನವರು ಒಳ್ಳೆಯ ನಟರು, ಅವರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದಾರೆ, ಒಳ್ಳೊಳ್ಳೆ ಹಾಡುಗಳು. ಏನವರು ಇವಾಗಲೂ ಅವರು ಯಾವಾಗಲೂ ಅಶ್ವ ಅಶ್ವಮೇಧ ಬಂತು ಅಂದ್ರೆ ನಾವೆಲ್ಲ ರೋಮಾಂಚನ ಆಗ್ಬಿಡ್ತೀವಿ.
ರಕ್ತ ಕಣ್ಣೀರು, ರಕ್ತ ಕಣ್ಣೀರು.
ಅಂಥದನ್ನ ಕೊಟ್ಟಂಥವ್ರು ನಟನೆ ಮಾಡಿದ್ದಾರೆ. ತುಂಬಾ ಸಂತೋಷ. ಎಲ್ರಿಗೂ ನಮಸ್ಕಾರಗಳು.